ಹಾ ಹೌದು, ನಾನೇ ನಿಮ್ಮ ಮನೆ ಮಗಳು ಸ್ಪರ್ಶ. ಈ ಭೂಮಿಯಲ್ಲಿ ಇರುವಂತಹ ಪ್ರತಿಯೊಂದು ಹೂವು ಕೂಡ ತನ್ನದೇ ಆದ ಕಥೆಯನ್ನ ಹೇಳುತ್ತವೆ. ಎಲ್ಲರಿಗೂ ನಮಸ್ಕಾರ. ಮೂವತ್ತು ದಿನ ಮೂವತ್ತು ಹೂವು, ಇವತ್ತು ಮೂರನೆಯ ದಿನ. ನಿಮಗೆ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ ಹೂವಿನ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಕರೆಕ್ಟ್, ಅರಳಿ ಹೂವು. ಬನ್ನಿ ಅರಳಿ ಹೂವಿನ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಅರಳಿ ಹೂವು ನೋಡೋಕೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಡೇಂಜರ್ ಕೂಡ ಹೌದ್ರಿ. ಅದೇಗಂತೀರಾ? ಹೇಳ್ತೀನಿ ಬನ್ನಿ. ಅರಳಿ ಹೂವಿನ ಬೇರೆ ಬೇರೆ ಹೆಸರುಗಳು. ಕನ್ನಡದಲ್ಲಿ ಅರಳಿ ಹೂವನ್ನ ಅರಳಿ ಹೂವು ಅಂತಾನೆ ಕರೀತಾರೆ. ಇಂಗ್ಲಿಷಿನಲ್ಲಿ ಓಲಿಯಾಂಡರ್ ಅಂತ ಕರೀತಾರೆ. ಮತ್ತೆ ಸಂಸ್ಕೃತದಲ್ಲಿ ಕರವೀರ ಅಂತ ಕರೀತಾರೆ. ಅರಳಿ ಹೂವಿನ ಔಷಧಿ ಗುಣಗಳು. ಆಯುರ್ವೇದದಲ್ಲಿ ಅದರ ಹೂವು, ಎಲೆ, ಬೇರು ಅನೇಕ ಔಷಧಿ ಗುಣಗಳನ್ನು ಹೊಂದಿವೆ. ಒಂದು, ಅದರ ಎಲೆಯಿಂದ ಚರ್ಮ ರೋಗವನ್ನು ನಿವಾರಣೆ ಮಾಡ್ತಾರೆ. ಎರಡು, ಹೂವಿನಿಂದ ಜ್ವರ ಅಥವಾ ಬ್ಯಾಕ್ಟೀರಿಯಾ ಸೋಂಕುಗಳಿಗಾಗಿ ಬಳಸ್ತಾರೆ. ಮೂರು, ಬೇರುಗಳಿಂದ ಸಂಧಿವಾತ ಕಾಯಿಲೆಗಳಿಗೆ ಉಪಯೋಗ ಮಾಡ್ತಾರೆ. ನಾಲ್ಕು, ಎಲೆಗಳ ರಸ ಇಲ್ಲ ಅಂತಂದ್ರೆ ಅದರ ಪುಡಿಯಿಂದ ಕೀಟ ನಿವಾರಣೆ ಮಾಡ್ತಾರೆ. ಆಯುರ್ವೇದದಲ್ಲಿ ಮಾತ್ರ ಬಳಸೋದಿಲ್ಲ, ದೇವರ ಅಲಂಕಾರಕ್ಕೆ ತೋರಣಗಳನ್ನ ಕಟ್ಟೋಕೆ ಬಳಸ್ತಾರೆ. ನಾ ಶಾಲೆಗೆ ಹೋಗ್ಬೇಕಾದ್ರೆ ನಮ್ ಶಾಲೆಯಲ್ಲಿ ಈ ಹೂವಿನ ಗಿಡಗಳು ಇದ್ವು. ಆ ಹೂಗಳನ್ನ ತಗೊಂಡು ನಾವು ಪೂಜೆಗೆಲ್ಲ ಹಾಕ್ತಿದ್ವಿ. ಅರಳಿ ಹೂವು ಯಾಕೆ ಡೇಂಜರ್ ಅಂತಾರೆ ಅಂದ್ರೆ, ಹೂವು, ಎಲೆ, ಕಡ್ಡಿ, ಹಾಲು ಎಲ್ಲವೂ ವಿಷಕಾರಿಯಾಗಿವೆ. ಇದರಲ್ಲಿ ಇರುವಂತಹ ರಾಸಾಯನಿಕ ಓಲೆಯಾಂಡ್ರಿನ್ ಮತ್ತು ನೇರಿಯನ್ ಹೃದಯದ ಮೇಲೆ ನೇರ ಪರಿಣಾಮ ಬೀರುತ್ತವೆ. ನಾವು ಈ ಹೂವು ಅಥವಾ ಈ ಗಿಡದ ಭಾಗವನ್ನ ಏನಾದ್ರೂ ತಿಂದ್ರೆ ಸಿಂಪ್ಟಮ್ಸ್ ಅಂದ್ರೆ ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ತಾವ ಅಂದ್ರೆ, ಒಂದು ವಾಂತಿ ಆಗುತ್ತೆ, ಎರಡು ವಾಕರಿಕೆ ಆಗುತ್ತೆ, ಮೂರು ತಲೆ ತಿರುಗುತ್ತೆ, ನಾಲ್ಕು ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಐದು ಚರ್ಮದ ಅಲರ್ಜಿ ಆಗುತ್ತೆ. ನಾವೇನಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ತಿಂದ್ವಿ ಅಂತ ಆದ್ರೆ ನಾವು ಸಾಯ್ಲೂಬಹುದು, ಹೇಳಕ್ಕಾಗಲ್ಲ. ಹಾಗೇನೆ ನಾವು ತುಂಬಾ ಎಚ್ಚರವಾಗಿರ್ಬೇಕು. ಈ ಪ್ರಾಣಿಗಳಿಂದಲೂ ಈ ಹೂವನ್ನ ಎಚ್ಚರವಾಗಿರಬೇಕು. ಈ ಗಿಡ ವಿಷವಾಗಿರುವುದರಿಂದ ಹಸು, ಮೇಕೆ, ಕುದುರೆ, ನಾಯಿಗಳು ಕೂಡ ಸಾಯಬಹುದು. ಎಚ್ಚರಿಕೆ ವಿಷಯ ಏನಪ್ಪಾ ಅಂತಂದ್ರೆ, ಈ ಹೂವನ್ನ ಮಕ್ಕಳಿಂದ ದೂರ ಇಡಬೇಕು. ನಾವೇನಾದ್ರೂ ಈ ಹೂವನ್ನ ಮುಟ್ಟಿದ್ರೆ ತಕ್ಷಣವಾಗಿ ನಾವು ಕೈಯನ್ನ ತೊಳ್ಕೋಬೇಕು. ನೋಡಿದ್ರಲ್ಲ, ಈ ಅರಳಿ ಹೂವು ಎಷ್ಟು ಉಪಯೋಗಕ್ಕೆ ಬರುತ್ತೋ ಅಷ್ಟೇ ವಿಷವೂ ಕಕ್ಕುತ್ತೆ. ಆದ್ರಿಂದ ಈ ಹೂವಿನಿಂದ ಎಚ್ಚರವಾಗಿರಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಹೊಸ ಹೂವಿನ ಪರಿಚಯದೊಂದಿಗೆ. ಅಲ್ಲಿಯವರೆಗೆ ಟಾಟಾ, ಲವ್ you, bye.